ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಕ್ಷ ತ್ರಿಧೋರಣೆ ದಿ- ತ್ರಿಧೋರಣೆಗೆ ಸಂವಿಧಾನ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಕ್ ಸ್ವಾತಂತ್ರ್ಯವನ್ನು ದಮನಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಹಿಂದೂ ವಿರೋಧಿ ಕಾ- ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ದಮನಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಸಾ- ಕಾಂಗ್ರೆಸ್ ಸರ್ಕಾರಕ್ಕೆ ವಾಕ್ ಸ್ವಾತಂತ್ರ್ಯ ಧಿಕ್ಕಾರ, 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಛತ್ರಪತಿ ಶಿವಾಜಿ ಮಹಾರಾಜ್ ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಬೋಲೋ ಭಾರತ್ ಮಾತಾ ಕೆ. ಒಂದೇ, ಒಂದೇ, ಒಂದೇ.
ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಿ ವೇದವ್ಯಾಸ್ ಕಾಮತ್ರವರು ಆಗಮಿಸಿದ್ದಾರೆ. ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ಹಿಂದೂ ದಮನ ನೀತಿ, ಪೊಲೀಸ್ ಇಲಾಖೆಯ ಮುಖಾಂತರ ಹಿಂದೂ ಸಮಾಜದ ಕಾರ್ಯಕರ್ತರನ್ನ, ಹಿಂದೂ ಸಂಘಟನೆಯ ಕಾರ್ಯಕರ್ತರುಗಳನ್ನ ಮಟ್ಟ ಹಾಕುವಂತ ಏನು ಯೋಚನೆ ಇದೆ, ಇದನ್ನ ಪ್ರತಿಭಟಿಸಿ ದಕ್ಷಿಣ ಕನ್ನಡ ಮತ್ತು ದಕ್- ಉಡುಪಿ ಜಿಲ್ಲೆಗಳಲ್ಲಿ ಏಕಕಾಲದಲ್ಲಿ ನಡೀತಾ ಇರತಕ್ಕಂಥ ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಹಿಂದೂ ಜಾಗರಣ ವೇದಿಕೆಯ ಎಲ್ಲ ಪದಾಧಿಕಾರಿ ಬಂಧುಗಳೇ, ಅತ್ಯಂತ ನೋವಿನ ಸಂಗತಿಯನ್ನ ಇವತ್ತು ಪ್ರತಿಭಟಿಸುವುದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಒಟ್ಟು ಸೇರಿದ್ದೇವೆ. ಏನು ನೋವು ಅಂತ ಕೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಿಂದೂ ಸಮಾಜವನ್ನ ಎರಡು ರೀತಿಯಲ್ಲಿ ಬಗ್ಗು ಬಡಿಬೇಕು ಅಂತ ಯೋಚನೆಯನ್ನ ಮಾಡ್ಕೊಂಡು ಬಂದಿರತಕ್ಕಂತ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಕಡೆಯಿಂದ ಇಲಾಖೆಗಳ ಮುಖಾಂತರ ಹಿಂದೂ ಸಮಾಜ, ಹಿಂದೂ ಸಂಘಟನೆಯ ಕಾರ್ಯಕರ್ತರುಗಳ ಮೇಲೆ ಗಡೀಪಾರು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನ ರೌಡಿ ಶೀಟರ್, ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಕೇಸು ದಾಖಲಿಸುವುದರ ಮುಖಾಂತರ ಅವರ ಶಕ್ತಿಯನ್ನ, ಆತ್ಮಸ್ಥೈರ್ಯವನ್ನ ಕಡಿಮೆ ಮಾಡಬೇಕು ಅಂತ ಹೇಳುವಂತ ಯೋಚನೆ ಒಂದು ಭಾಗದಲ್ಲಿ.
ಇನ್ನೊಂದು ಕಡೆಯಿಂದ ಯಾರು ಈ ದೇಶದಲ್ಲಿ ಜಹಾದಿ ಕೆಲಸವನ್ನ ಮಾಡ್ತಾ ಇದ್ದಾರ, ಜಹಾದಿ ಕೆಲಸ ಅಂತ ಹೇಳಿದ್ರೆ ಧರ್ಮ ಯುದ್ಧ, ಧರ್ಮಕ್ಕೋಸ್ಕರ ಈ ದೇಶದ ಕೋಟ್ಯಂತರ ಬಹುಸಂಖ್ಯಾತರ ಭಾವನೆಗಳಿಗೆ ಧಕ್ಕೆ ಮಾಡ್ತಾ ಇದ್ದಾರ, ಬಹುಸಂಖ್ಯಾತರ ಭಾವನೆಗಳ ಮೇಲೇನೆ ಚೆಲ್ಲಾಟ ಆಡಬೇಕು ಅಂತ ಯೋಚನೆ ಮಾಡಿಕೊಂಡು ಗೋಹತ್ಯೆ ಮಾಡ್ತಾ ಇದ್ದಾರ, ಭಯೋತ್ಪಾದನೆ ಮುಖಾಂತರ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರ. ಆ ಜಹಾದಿಗಳಿಗೆ ಬೆಂಬಲವನ್ನ ಕೊಡುವುದರ ಮುಖಾಂತರ, ಆ ಜಹಾದಿಗಳ ಕೇಸುಗಳನ್ನು ವಾಪಸ್ ತೆಗೆದುಕೊಳ್ಳುವುದರ ಮುಖಾಂತರ, ಆ ಜಹಾದಿಗಳ ಮುಖಾಂತರ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡಿಕೊಡುವುದರ ಮುಖಾಂತರ ಹಿಂದೂ ಸಮಾಜವನ್ನ ಬಗ್ಗು ಬಡಿತೇವೆ ಅಂತ ಯೋಚನೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಘಂಟೆಯನ್ನ ಕೊಡುವುದಕ್ಕೋಸ್ಕರ ಈ ಪ್ರತಿಭಟನೆ. ಸುಮಾರು ಎರಡು ವರ್ಷಗಳ ಹಿಂದೆ ಬೆಂಗಳೂರು ವಿಧಾನಸೌಧದಲ್ಲಿ ಒಂದು ಘಟನೆ ನಡೀತು. ಇವತ್ತು ಇಲ್ಲಿಯ ಕಾಂಗ್ರೆಸ್ ನಾಯಕರುಗಳು ಅವರನ್ನು ಸ್ವಾಗತ ಮಾಡಿದ್ದನ್ನ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡಿದೆ. ಒಬ್ಬ ರಾಜ್ಯಸಭಾ ಸದಸ್ಯನನ್ನ ಕರ್ನಾಟಕದಿಂದ ಆರಿಸಿ ಕಳಿಸಿದ್ರು ಕಾಂಗ್ರೆಸ್ನವರು. ಅದೇ ವಿಧಾನಸೌಧದ ಒಳಗಡೆ ನಾವೆಲ್ಲ ಭಕ್ತಿಯಿಂದ ಪ್ರೀತಿಯಿಂದ ನಮ್ಮ ಶಾಸಕಾಂಗ ಸಭೆ ಅಂತ ಕರ್ಕೊಂಡು ಬಂದಿರತಕ್ಕಂತ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕೇಂದ್ರ ಬೆಂಗಳೂರಿನ ವಿಧಾನಸೌಧದಲ್ಲಿ ಆ ಹುಸೇನ್ ಅಂತ ಹೇಳುವಂತ ರಾಜ್ಯಸಭಾ ಸದಸ್ಯನ ಆಯ್ಕೆಯ ವಿಜಯೋತ್ಸವದ ಸಂದರ್ಭದಲ್ಲಿ ಅವ್ರ ಜೊತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ವಿರೋಧಿ ದೇಶಕ್ಕೆ ಜೈಕಾರ ಕೂಗ್ತಾನೆ. ಪೊಲೀಸರ ಸಮ್ಮುಖ ಸರ್ಕಾರದ ಇಲಾಖೆಯ ಒಳಗಡೆ, ಕಟ್ಟಡದ ಒಳಗಡೆ ನಮ್ಮ ವಿರೋಧಿ ದೇಶಕ್ಕೆ ಜೈಕಾರ ಕೂಗ್ತಾನೆ. ಕೇಸು ದಾಖಲು ಮಾಡಬೇಕು ಅಂತ ಹೇಳಿದ್ರೆ ಎರಡು ಮೂರು ದಿವಸಗಳು ಹಿಡಿದು ಹೋಯ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ಇಲಾಖೆಗಳಿಗೆ. ಅರೇ ಅಷ್ಟು ಮಾತ್ರ ಅಲ್ಲ, ಅವನನ್ನು ಬಂಧನ ಮಾಡಬೇಕು ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾಲ್ಕು ದಿವಸಗಳು ಬೇಕಾಯ್ತು. ಯಾಕೋಸ್ಕರ? ಅವನು ಜಹಾದಿ, ಅವನು ಹಿಂದೂ ವಿರೋಧಿ, ಅದಕ್ಕೋಸ್ಕರ ಅವನನ್ನು ಬಂಧನ ಮಾಡಬೇಕಾದ್ರೆ ನಾಲ್ಕು ದಿವಸಗಳು ಕಳೆದೋಯ್ತು. ಅದರ ನಂತರ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಬ್ರು ವಿಧಾನ ಪರಿಷತ್ನ ಸದಸ್ಯರಿದ್ದಾರೆ, ಮಾನ್ಯ ಐ ಐವನ್ ಡಿಸೋಜಾ ಅವರು. ಅವರು ಇದೇ ಮಂಗಳೂರಿನಲ್ಲಿ ಒಂದು ಹೇಳಿಕೆ ಕೊಡ್ತಾರೆ. ಈ ಮಂಗಳೂರಿನಲ್ಲಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಏನು? ಬಾಂಗ್ಲಾದೇಶದಲ್ಲಿ ಯಾವ ಯಾವ ರೀತಿಯಲ್ಲಿ ಅಲ್ಲಿಯ ಪ್ರಧಾನಮಂತ್ರಿಯನ್ನ ಜನರು ಓಡಿಸಿದಾರೋ ಅದೇ ರೀತಿಯಲ್ಲಿ ಭಾರತದಲ್ಲೂ ಓಡಿಸ್ಲಿಕ್ಕೆ ಗೊತ್ತಿದೆ ಅಂತ ಹೇಳುವಂತ ಹೇಳಿಕೆಯನ್ನ ಇದೇ ದಕ್ಷಿಣ ಕನ್ನಡದಲ್ಲಿ ಒಬ್ಬ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಕೊಡ್ತಾರೆ.
ದೇಶ ವಿರೋಧಿ ಹೇಳಿಕೆ ಹೇಳಿಕೆಗೋಸ್ಕರ ಕೇಸು ದಾಖಲು ಮಾಡಿ ಒಳಗೆ ಹಾಕ್ಬೇಕಿತ್ತು. ಯಾವ ರೀತಿ ಬಾಂಗ್ಲಾದೇಶದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಯಾವ ರೀತಿ ದಂಗೆ ಎದ್ದಿದ್ರು, ಆ ದಂಗೆ ಮುಖ ಅದೇ ರೀತಿಯಲ್ಲಿ ಭಾರತದಲ್ಲೂ ಮಾಡ್ಲಿ ನಮ್ ತಾಕತ್ತಿದೆ ಅಂತ ಒಬ್ಬ ವಿಧಾನ ಪರಿಷತ್ ಸದಸ್ಯ, ಜವಾಬ್ದಾರಿಯುತ ಒಬ್ಬ ಕಾಂಗ್ರೆಸ್ಸಿನ ವಿಧಾನ ಪರಿಷತ್ ಸದಸ್ಯ ಹೇಳ್ತಾನೆ ಅಂತ ಹೇಳಿದ್ರೆ ಅವ್ರ ಮಾನಸಿಕತೆ ಏನು ಅಂತ ಹೇಳೋದು ನಮ್ಮ ಯೋಚನೆ ಮಾಡಿ ನೋಡಿ. ಅರೆ ಇದೇ ರೀತಿಯಲ್ಲೇ ನಿರಂತರವಾಗಿ ಯೋಚನೆ ಮಾಡ್ಕೊಂಡು ಬಂದ್ರೆ ವಿಶೇಷವಾಗಿ ಉಡುಪಿ ಕರಾವಳಿ, ಉಡುಪಿ ದಕ್ಷಿಣ ಕನ್ನಡ ಭಾಗದಲ್ಲಿ ಕರಾವಳಿಯಲ್ಲಿ ಅದೃಷ್ಟವಶಾತ್ ಸುಮಾರು ಹನ್ನೊಂದು ಶಾಸಕರು ಇರ್ತಕ್ಕಂಥದ್ದು ಹಿಂದೂ ಪರವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದಾರೆ. ಇವ್ರನ್ನೇನಾದ್ರೂ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಬಂದಿರತಕ್ಕಂಥ ಬಿಟ್ಟಿ ಭಾಗ್ಯವನ್ನೇ ಕೊಟ್ಟಿರ್ತಕ್ಕಂಥ ಸರ್ಕಾರ ಇವತ್ತು ರಸ್ತೆಗೆ ಮಾರ್ಚ್, ಇವತ್ತು ರಸ್ತೆಗೆ ಟಾರ್ ಹಾಕ್ಲಿಕ್ಕೆ ತಾಕತ್ತಿಲ್ದಿರ್ತಕ್ಕಂಥ ಸರ್ಕಾರ ಇವತ್ತು ಯೋಚನೆ ಮಾಡಿದ ಕರಾವಳಿಯನ್ನ ಪ್ರಯೋಗಶಾಲೆ ಮಾಡ್ತೀವಿ ಅಂತ. ಅದೇ ಪಕ್ಷದ ಅದೇ ಕರ್ನಾಟಕ ರಾಜ್ಯತಾರೆ ದಕ್ಷಿಣ ಕನ್ನಡ ಹಿಂದುತ್ವದ ಫ್ಯಾಕ್ಟರಿ ಅಂತ ನಾವು ಎದೆ ತಟ್ಕೊಂಡು ಹೇಳ್ತೀವಿ. ಇದು ಇವತ್ತಿಗೆಲ್ಲ ನಾಳೆಗೂ ಹಿಂದುತ್ವದ ಫ್ಯಾಕ್ಟ್ರಿನೇ, ಇದು ನಾಳೆಗೂ ಹಿಂದುತ್ವದ ಫ್ಯಾಕ್ಟ್ರಿನೇ. ಅರೆ ಕೇಸು ಹಾಕಿ ಗಡೀಪಾರು ಮಾಡಿ ರೌಡಿ ಶೀಟರ್ ಮಾಡಿ ನೀನು ಹಿಂದುತ್ವದ ಫ್ಯಾಕ್ಟರಿಯನ್ನ ಹೊಡಿತೀರಿ ಅಂತ ಯೋಚನೆ ಮಾಡಿದ್ರೆ ದಕ್ಷಿಣ ಕನ್ನಡ ಜನ ಸುಮ್ಮನೆ ಕೂತ್ಕೊಳ್ತಾರೆ ಅಂತ ಯೋಚನೆ ಮಾಡಿದ್ರೆ ಅದು ನಿಮ್ ಹುಚ್ಚುತನದ ಪರಮಾವಧಿ. ಅದು ನಿಮ್ ಗಟ್ಟದ ಕಡೆ ಬೇಕಾದ್ರೆ ಯೋಚನೆ ಮಾಡಿ. ಕರಾವಳಿ ಅಂತ ಹೇಳೋದು ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷವನ್ನು ಆಚರಣೆ ಇರ್ತಕ್ಕಂಥ ಆಚರಿಸಿರ್ತಕ್ಕಂಥ ಸಂದರ್ಭ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವ್ಯಕ್ತಿ ನಿರ್ಮಾಣದ ಮುಖಾಂತರ ಯಾವುದೆಲ್ಲ ಸಾಧನೆಗಳು ಯಾವುದೆಲ್ಲ ಚಟುವಟಿಕೆಗಳ ಮಾಡಬೇಕು ಅದಕ್ಕೆ ನೂರಕ್ಕೆ ನೂರರಷ್ಟು ಪ್ರತಿಶತ ಕೆಲಸವನ್ನ ಮಾಡಿರ್ತಕ್ಕಂಥ ಒಂದು ಊರು ಇದ್ರೆ, ಒಂದು ಭೂಮಿ ಇದ್ರೆ, ಪವಿತ್ರವಾಗಿರ್ತಕ್ಕಂಥ ಭೂಮಿ ಇದ್ರೆ ಪರಶುರಾಮನ ಸೃಷ್ಟಿಯ ಕರಾವಳಿ ಗಂಡುಗಲಿಯ ಗಂಡುಗಲಿಯ ಊರು ಇದು ಗ- ಕರ್ನಾ ದಕ್ಷಿಣ ಕನ್ನಡ ಅಂತ ನಾನು ಹೇಳಲಿಕ್ಕೆ ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ಬಂಧುಗಳೇ, ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ನೀವು ನಮ್ಮ ಮೇಲೆ ಸವಾರಿ ಮಾಡ್ಲಿಕ್ಕೆ ಯೋಚನೆ ಮಾಡಿದ್ರ? ನಮ್ಮೊಬ್ಬ ಹಿಂದೂ ಸಹೋದರ ಧರ್ಮಕ್ಕೋಸ್ಕರ ತನ್ನ ಜೀವನವನ್ನೇ ತ್ಯಾಗ ಮಾಡಿರ್ತಕ್ಕಂಥ ಸುಹಾಸ್ ಶೆಟ್ಟಿಯ ಹತ್ಯೆ ನಡೀತು. ಸುಹಾಸ್ ಶೆಟ್ಟಿಯ ಹತ್ಯೆ ನಡೆದಾಗ ಅತ್ಯಂತ ಭೀಭತ್ಸವಾಗಿ ಭಯಾನಕವಾಗಿ ಸಾರ್ವಜನಿಕ ಜಾಗದಲ್ಲಿ ಹತ್ಯೆ ಮಾಡಿದರು. ಪ್ರತಿಭಟನೆಗಳು ನಡೀತು, ಹೋರಾಟಗಳು ನಡೀತು. ಯಾಕೋಸ್ಕರ? ಆ ಸುಹಾಸ್ ಶೆಟ್ಟಿಯ ಹಿಂದೆ ಅನೇಕ ಜಹಾದಿ ಶಕ್ತಿಗಳಿದ್ದಾರೆ, ಆ ಜಹಾದಿ ಶಕ್ತಿಗಳನ್ನ ಮಟ್ಟ ಹಾಕಬೇಕು ಅಂತ ಹೇಳುವಂತ ಆಗ್ರಹವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡಿದೀವಿ. ನಮ್ಗೆ ಇಲಾಖೆಯ ಮೇಲೆ ವಿಶ್ವಾಸ ಇತ್ತು, ಇಲಾಖೆಯನ್ನ ನಡೆಸುವಂತ ಅಧಿಕಾರಸ್ಥರ ಮೇಲೆ ವಿಶ್ವಾಸ ಇರಲಿಲ್ಲ. ನೆನಪಿಟ್ಟುಕೊಳ್ಳಿ, ಅಧಿಕಾರಸ್ಥರ ಮೇಲೆ ವಿಶ್ವಾಸ ಇರಲಿಲ್ಲ.
ಆ ಹನ್ನೆರಡು ಆರೋಪಿಗಳು ಯಾರಿದ್ದಾರೆ ಅವ್ರ ಅಕೌಂಟಿಗೆ ಫಾರಿನ್ ಇಂದ ಹಣ ಬಂದಿದೆ, ಫಂಡಿಂಗ್ ಆಗ್ತಾ ಇದೆ ಅಂತ ನೋಡ್ ಗೊತ್ತಾಗ್ಬೇಕಾದ್ರೆ, ಸಮಾಜಕ್ಕೆ ಇವತ್ತು ಗೊತ್ತಾಗ್ಬೇಕಾದ್ರೆ ಇವತ್ತು ರಾಷ್ಟ್ರೀಯ ತನಿಖಾ ದಳ ಬರ್ಬೇಕಾಯ್ತು, ರಾಷ್ಟ್ರೀಯ ತನಿಖಾ ದಳ ಬರ್ಬೇಕಾಯ್ತು. ನಿಮ್ಗೆ ನಾಚಿಕೆ ಕೆಡಲ್ವಾ ಈ ರಾಜ್ಯ ಸರ್ಕಾರಕ್ಕೆ? ಇದನ್ನು ಪ್ರಶ್ನೆ ಮಾಡ್ಬೇಕಲ್ಲ ನಾವು. ಇದನ್ನ ಪ್ರಶ್ನೆ ಮಾಡಿದ್ರೆ ಶ್ರೀಕಾಂತ್ ಶೆಟ್ಟರಿಗೆ, ಹಿಂದೂ ಜಾಗರಣ ವೇದಿಕೆ ಶ್ರೀಕಾಂತ್ ಶೆಟ್ಟರಿಗೆ ದಕ್ಷಿಣ ಕನ್ನಡಕ್ಕೆ ಪ್ರವೇಶ ಇಲ್ಲ. ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋದ್ರೆ ಶರಣ್ ಪಂಪ್ವೆಲ್ರಿಗೆ ಚಿಕ್ಕಮಗಳೂರಿಗೆ ಇವತ್ತು ಪ್ರವೇಶ ಇಲ್ಲ. ಅರೆ, ಸಂವಿಧಾನದ ಬಗ್ಗೆ ಇವತ್ತು ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸಿಗರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಗ್ರಂಥ ಅಂತ ಪಾಲಿಸಿಕೊಂಡು ಬಂದಿರತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಡುವುದಂತ ಸಮಾಜ ನಮ್ಮದು, ಧರ್ಮ ನಮ್ಮದು. ಅಲ್ಲೊಂದು ವಾಕ್ ಸ್ವಾತಂತ್ರ್ಯ ಅಂತ ಕೊಟ್ಟಿದ್ದಾರೆ. ಏನು ಹೇಳುತ್ತೆ ವಾಕ್ ಸ್ವಾತಂತ್ರ್ಯ? ಆ ವಾಕ್ ಸ್ವಾತಂತ್ರ್ಯವನ್ನ ಕಡಿವಾಣ ಹಾಕುವಂತ ಕೆಲಸವನ್ನು ಇಲಾಖೆ ಮಾಡ್ತಾ ಇದೆ, ಸರ್ಕಾರ ಮಾಡ್ತಾ ಇದೆ. ಒಂದು ಹಿಂದುವಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಪ್ರಶ್ನೆ ಮಾಡುವಂತೆ ಇಲ್ಲ. ಅದೇ ಅಡ್ಡ ಮಂಗಳೂರಿನ ಹತ್ರ, ಅಡ್ಯಾರ್ನ ಹತ್ರ ಒಂದು ದೊಡ್ಡ ಘಟ ಕಾರ್ಯಕ್ರಮ ನಡೀತು, ವಕ್ಫ್ ವಿರೋಧಿ ಪ್ರತಿಭಟನೆ. ಮಾನ್ಯ ಸುಧೀರ್ ಕುಮಾರ್ ರೆಡ್ಡಿ ಅವರ ಹತ್ರ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಪ್ರಶ್ನೆ ಮಾಡ್ತಾ ಇದ್ದೇನೆ. ನಿಮ್ ಬಗ್ಗೆ ಬಹಳ ಗೌರವ ಇದೆ, ಗೊತ್ತಿದೆ ನನ್ಗೆ. ನೀವು ಬರುವುದಕ್ಕಿಂತ ಮುಂಚೆ ಅಡ್ಯಾರ್ ಗಾರ್ಡನ್ ಹತ್ರ ನಡೆದಿರ್ತಕ್ಕ, ಅಡ್ಯಾರ್ನ ಹತ್ರ ನಡೆದಿರ್ತಕ್ಕಂಥ ಪ್ರತಿಭಟನೆ ಸಾರ್ವಜನಿಕ ಜಾಗದಲ್ಲಿ ಸಾರ್ವಜನಿಕರ ಆಸ್ತಿ ಪಾಸ್ತಿಯನ್ನ ಹಾನಿ ಮಾಡಿರ್ತಕ್ಕಂಥ ಒಂದು ಕೇಸು ಕಂಕನಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲಾಗಿದೆ. ನನಗೆ ಗೊತ್ತಿರ್ತಕ್ಕಂಥ ಒಂದು ಕೇಸು ದಾಖಲಾಗಿದೆ. ಅದರಲ್ಲಿ ಎಷ್ಟು ಜನರನ್ನ ಬಂಧನ ಮಾಡಿದಿರಿ? ಅನೇಕ ವಾಹನಗಳನ್ನ, ಸಾರ್ವಜನಿಕ ವಾಹನಗಳನ್ನ ಒಬ್ಬ ಹಿಂದೂ ಸಂಘಟನೆ ಕಾರ್ಯಕರ್ತ, ಒಬ್ಬ ಪಂಚಾಯತ್ನ ಅಧ್ಯಕ್ಷ ಅವನ ಕಾರ್ನ ಹಿಂದೆ ಜೈ ಶ್ರೀರಾಮ್ ಅಂತ ಹೇಳುವಂತ ಸ್ಟಿಕ್ಕರ್ ಹಾಕಿದಾನೆ ಅಂತ ಹೇಳೋ ಕಾರಣಕ್ಕೋಸ್ಕರ ಅವನ ಕಾರನ್ನ ಪುಡಿ ಪುಡಿ ಮಾಡ್ತಾರೆ. ಮರುದಿನ ಬಂದು ಕಂಕನಾಡಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಪೊಲೀಸ್ ಇಲಾಖೆ ಮಿತ್ರರು ಹೇಳಿದ್ರು, ನಾವು ಸೋಮೋಟೋ ಕೇಸ್ ದಾಖಲು ಮಾಡಿದ್ದೇವೆ ಅಂತ. ನನಗೆ ಆಶ್ಚರ್ಯ ಮತ್ತು ನೋವು ಎರಡೂ ಆಯ್ತು. ಯಾಕೆ ಅಂತ ಕೇಳಿದ್ರೆ, ಅಷ್ಟು ಬೇಗ ಸೋಮೋಟೋ ಕೇಸು ದಾಖಲು ಮಾಡಿದ್ದಾರೆ ಇಲಾಖೆ ಅಂತ ಹೇಳಿದ್ರೆ ಅದರ ಅರ್ಥ ನಾಳೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರ ಓಲೈಕೆಗೋಸ್ಕರ ಯಾವುದೆಲ್ಲ ಪೊಲೀಸರು ಸೋಮೋಟೋ ಕೇಸು ದಾಖಲು ಮಾಡಿದಾರೋ ಅದು ಎಲ್ಲವನ್ನ ವಾಪಸ್ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತಾ ಅಂತ ಹೇಳುವಂತ ವಿಶ್ವಾಸ ಇಲ್ಲಿಯ ಜನರಿಗಿತ್ತು. ಅದಕ್ಕೋಸ್ಕರ ಅದೇ ಯಾರು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದಾರ, ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಹೋಗ್ಲಿಕ್ಕೆ ತೊಂದರೆ ಕೊಟ್ಟಿದಾರ, ಯಾರು ರಸ್ತೆಯಲ್ಲಿ ಹೋಗುವಂತ ವಾಹನಗಳನ್ನ ಹುಡಿ ಮಾಡಿದಾರ ಅವ್ರ ಮೇಲೆ ಸೋಮೋಟೋ ಕೇಸ್ ದಾಖಲು ಮಾಡಿಕೊಂಡ್ರು.
ಗೊತ್ತಿದೆಲ್ಲ, ಇವತ್ತು ಮೊನ್ನೆ ಶಾಸಕರುಗಳಿದ್ದಾರೆ, ಆ, ಎರಡು ಶಾಸಕ ಮಿತ್- ಮಿತ್ರರು ನಮ್ಮ ಜೊತೆ ಇದ್ದಾರೆ. ಹುಬ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ, ಪ್ರವಾದಿಯ ಬಗ್ಗೆ ಯಾರೋ ಒಬ್ಬ ಫೇಸ್ಬುಕ್ಕಿನಲ್ಲಿ ಬರ್ದ, ಅವ್ರ ಧರ್ಮ ಗ್ರಂಥದ ಬಗ್ಗೆ ಯಾರೋ ಒಬ್ಬ ವಾಟ್ಸಪ್ನಲ್ಲಿ ಬರ್ದ ಅಂತ ಹೇಳಿದ್ರೆ ಸಾವಿರಾರು ಜನ ಸೇರ್ತಾರೆ, ಪೊಲೀಸ್ ಇಲಾಖೆಗೆ ಬೆಂಕಿ ಹಾಕ್ತಾರೆ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕ್ತಾರೆ, ಪೊಲೀಸರ ಮೇಲೆ ದಬ್ಬಾಳಿಕೆ ಕಲ್ಲು ತೂರ್ತಾರೆ ಅಂತ ಹೇಳಿರ್ತಕ್ಕಂಥ ಕೇಸು, ಅದೇ ಪೊಲೀಸರು ಸೋಮೋಟೋ ಸ್ವಯಂ ಪ್ರೇರಿತ ದಾಖಲು ಮಾಡಿರ್ತಕ್ಕಂಥ ಕೇಸನ್ನ ವಾಪಸ್ ತೆಗೆದುಕೊಳ್ತೀವಿ, ವಾಪಸ್ ತೆಗೆದುಕೊಳ್ತೀವಿ, ನಿಮ್ಗೇನು ಬೇಜಾರು ಮಾಡಬೇಡಿ ಅಂತ ಹೇಳುವಂತ ಕಾಂಗ್ರೆಸ್ನ ಸರ್ಕಾರಕ್ಕೆ ಅದೃಷ್ಟವಶಾತ್ ನಮ್ಮ ನ್ಯಾಯ ದೇವತೆ ಕರ್ನಾಟಕದ ಹೈಕೋರ್ಟ್ ಹೇಳ್ತು, ಆ ರೀತಿಯ ಕೆಟ್ಟ ಧೂರ್ತದಂತ ಕೆಲಸವನ್ನ ಮಾಡಬೇಡಿ ಅಂತ ಹೇಳಿ ಚೆನ್ನಾಗಿ ಲಾಠಿಯೇಟನ್ನ ಕೊಡುವಂತ ಕೆಲಸವನ್ನ ಕೋರ್ಟ್, ಹೈಕೋರ್ಟ್ ಮಾಡ್ಬೇಕಾಯ್ತು, ಹೈಕೋರ್ಟ್ ಮಾಡ್ಬೇಕಾಯ್ತು. ನೆನಪಿಟ್ಟುಕೊಳ್ಳಿ. ಪ್ರಯತ್ನ ಮಾಡ್ಲಿಕ್ಕೆ ಹೊರಟ್ರು. ಜಮೀರ್ ಅಹಮದನ್ನ ಹಿಡ್ಕೊಂಡು, ಮತ್ತೊಬ್ಬರನ್ನ ಯಾರನ್ನ ಮುಸಲ್ಮಾನರನ್ನ ಹಿಡ್ಕೊಂಡು ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಕೇಸನ್ನು ವಾಪಸ್ ತಗೊಳ್ಬೇಕಂದು ಪ್ರಯತ್ನ ಮಾಡ್ಲಿಕ್ಕೆ ಹೊರಟ್ರು. ಅರೆ, ಕಾಂಗ್ರೆಸ್ಸಿನ ಒಬ್ಬ ದಲಿತ ಸಮುದಾಯದಿಂದ ಬಂದಿರತಕ್ಕಂಥ ಅಖಂಡ ಶ್ರೀನಿವಾಸ ಮೂರ್ತಿಯವರ ಆ ಶಾಸಕನ ಮನೆಗೆ ಹಾಕಿರ್ತಕ್ಕಂಥ ಬೆಂಕಿ, ಕೊಟ್ಟಿರ್ತಕ್ಕಂಥ ಬೆಂಕಿಯ ವಿರುದ್ಧ ದಾಖಲಾಗಿರ್ತಕ್ಕಂಥ ಕೇಸನ್ನು ವಾಪಸ್ ತಗೊಳ್ಬೇಕು ಅಂತ ಪ್ರಯತ್ನವನ್ನು ಅದೇ ಕಾಂಗ್ರೆಸ್ ಸರ್ಕಾರ ಮಾಡ್ತು. ಇವತ್ತು ಕಾಂಗ್ರೆಸ್ ಮಾಡಿದ್ರು. ಏನು ಅಂತ ಕೇಳಿದ್ರೆ, ಎಲ್ಲೆಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರಿದ್ದಾರೆ, ಎಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಿದ್ದಾರೆ, ಲಿಸ್ಟ್ ತನ್ನಿ ಅಂತ ಹೇಳಿದ್ರು. ಒಬ್ಬ ನಮ್ಮಲ್ಲಿ ಪುತ್ತೂರಿನಲ್ಲಿ ಒಂದು ಎಂಬತ್ತು ವರ್ಷದ ವಯಸ್ಸಾದವರು, ವಿಶ್ವ ಹಿಂದೂ ಪರಿಷತ್ನ ಜವಾಬ್ದಾರಿ ಇರ್ತಕ್ಕಂಥವ್ರು, ಪಾಪ ಅವ್ರ ಮನೆಗೆ ಹನ್ನೆರಡು ಗಂಟೆ ಪೊಲೀಸರು ಹೋಗ್ತಾರೆ, ನಿಮ್ ಫೋಟೋ ಬೇಕು ಅಂತ ಹೇಳ್ತಾರೆ. ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ ಸ್ವಾಮಿ, ಇಲಾಖೆಗಳು ಸರ್ಕಾರದ ಒತ್ತಡ ಇದೆ, ಒತ್ತಡ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ಅವರು ಯು ಜಿ ರಾಧಾ ಅಂತ ಉಪ್ಪಿನಂಗಡಿಯಲ್ಲಿದ್ದಾರೆ, ಹೈಕೋರ್ಟ್ಗೆ ಹೋಗಿದ್ದಾರೆ ಇವರು. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು. ಅವ್ರ ಮನೆಗೆ ಒಂದು ಗಂಟೆ ರಾತ್ರಿ ಹೋಗ್ತಾರೆ. ಕಡಬದಲ್ಲಿ ಒಂದು ಘಟನೆ ನಡೀತು. ನಮ್ಮ ಸಂಘ ವಿಶ್ವ ಹಿಂದೂ ಪರಿಷತ್ನ ಒಬ್ಬ ಕಾರ್ಯದರ್ಶಿ ಜಯಂತ್ ಅಂತ ಹೇಳುವಂತ ಒಬ್ಬ ಕಾರ್ಯಕರ್ತನ ಮನೆಗೆ ಒಂದೇ ಒಂದು ಕೇಸ್ ಇಲ್ಲ, ಯಾವುದೇ ಕ್ರಿಮಿನಲ್ ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಹಿನ್ನೆಲೆ ಇಲ್ಲ, ಅಂತ ಕಾರ್ಯಕರ್ತನ ಮನೆಗೆ ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ಹೋಗ್ತಾರೆ. ಇದೇ ಪೊಲೀಸ್ ಇಲಾಖೆ ಒಬ್ಬ ವ್ಯಕ್ತಿ ಹೇಳ್ತಾನೆ, ನಿನ್ ಮೇಲೆ ರೌಡಿ ಶೀಟರ್ ದಾಖಲು ಮಾಡ್ತೀವಿ. ಅವ್ರ ತಂದೆಗೆ ಹೇಳ್ತಾರೆ, ನಿನ್ ಮಗ ನಾಳೆ ರಸ್ತೆಗೆ ಇಳಿದ್ರೆ ಅವನ ಮೇಲೆ ರೌಡಿ ಶೀಟರ್ ದಾಖಲು ಮಾಡ್ತೀವಿ ಅಂತ ಹೇಳ್ತಾರೆ. ಅರೆ, ನಾಚಿಕೆ ಆಗುದಿಲ್ವಾ? ಇದನ್ನು ಪ್ರಶ್ನೆ ಮಾಡಬಾರ್ದ? ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಮ್ಮ ಕಾರ್ಯಕರ್ತರು ಇಲಾಖೆಯ ಮುಂದೆ ಕೇಳಿದ್ರು, ನೀವು ನಮ್ಮ ನಿಮ್ಮ ನಮ್ಮ ಫೋಟೋ ಮನೆಗೆ ಬರಬೇಡಿ, ನಾವು ಇಲ್ಲೇ ನಿಲ್ತೀವಿ, ನಮ್ಮ ಫೋಟೋ ತೆಕ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೂ ಕೇಸ್ ದಾಖಲು ಮಾಡಿದ್ರು. ಅರೆ, ಯೋಚನೆ ಮಾಡ್ಬೇಕಲ್ಲ ಸ್ವಾಮಿ, ಈ ರೀತಿ ಕೇಸು ದಾಖಲು ಮಾಡಿಕೊಂಡೇ ನೀವು ಹೋಗ್ತೀರಿ ಅಂತ ಹೇಳಿದ್ರೆ, ಇಲಾಖೆಯವರಿಗೆ ನಾನು ಹೇಳ್ತಾ ಇದ್ದೇನೆ, ಬಹಳ ಗೌರವ ಕೊಡ್ತಾ ಗೌರವದಿಂದ ಹೇಳ್ತಾ ಇದ್ದೀನಿ, ದಕ್ಷಿಣ ಕನ್ನಡದಲ್ಲಿ ನಾವು ತಾಯಿ ಅಂತ ಕರ್ಕೊಂಡು ಬಂದಿರತಕ್ಕಂಥ ಗೋಹತ್ಯೆಯ ನಿರಂತರವಾಗಿ ನಡೀತಾ ಇದೆ. ನೂರಾರು ಅನಧಿಕೃತ ಗ- ಗೋ ಕಸಾಯಿಖಾನೆಗಳು ದಕ್ಷಿಣ ಕನ್ನಡದಲ್ಲಿ ಇವತ್ತಿಗೂ ಕಾರ್ಯನಿರ್ವಹಿಸ್ತಾ ಇದೆ. ಇದಕ್ಕೇನು ಕ್ರಮ ಕೈಗೊಳ್ತೀರಿ? ಇದನ್ನು ಬ- ಯಾವಾಗ ಬಂದ್ ಮಾಡ್ತೀರಿ? ನಿರಂತರವಾಗಿ ಲವ್ ಜಹಾದಿನ ಹೆಸರಿನಲ್ಲಿ ಯುವತಿಯರನ್ನ ಮರಳು ಮಾಡುವಂತ ನಾಟಕವಾಡಿ ಅವರನ್ನು ಭಯೋತ್ಪಾದನೆಗೆ ತಳ್ಳುವಂತ ಕೆಲಸಗಳು ದಕ್ಷಿಣ ಕನ್ನಡ ಉಡುಪಿಯಲ್ಲಿ ನಡೀತಾ ಇದೆ. ಇದಕ್ಕೆ ಯಾವಾಗ ಕೈ ಕ್ರಮವನ್ನು ಕೈಗೊಳ್ತೀರಿ? ವಿಶೇಷವಾಗಿ ಶೈಕ್ಷಣಿಕ ಹಬ್ ಅಂತ ಕರೆಸ್ಕೊಂಡು ಬಂದಿರತಕ್ಕಂತ ಉಡುಪಿ ದಕ್ಷಿಣ ಕನ್ನಡ ಇವತ್ತು ಡ್ರಗ್ಸಿನ ಹಾವಳಿಯಿಂದ ತತ್ತರಿಸ್ತಾ ಇದೆ ಯುವ ಸಮಾಜ. ಇದಕ್ಕೆ ಯಾವಾಗ ಕ್ರಮ ಕ್ರಮ ಕೈಗೊಳ್ತೀರಿ? ಹಿಂದೂ ಸಂಘಟನೆಯ ಕಾರ್ಯಕರ್ತರುಗಳು ಇದೆಲ್ಲವನ್ನ ವಿರೋಧಿಸುವಂತ ಕಾರ್ಯಕರ್ತರು. ನಾನು ಆಗ್ಲೇ ಹೇಳಿದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮಗ್ ಕಲಿಸಿರ್ತಕ್ಕಂಥ ವ್ಯಕ್ತಿ ನಿರ್ಮಾಣದ ಕಾರ್ಯವನ್ನ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ರಾಷ್ಟ್ರಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಧರ್ಮಕ್ಕೋಸ್ಕರ ಸ್ವಯಂ ಸೇವೆಯಿಂದ ಕೆಲಸ ಮಾಡು ಅಂತ ಹೇಳಿದೆ. ಯಾರು ಭಯೋತ್ಪಾದನೆ, ಯಾರೋ ಕುಕ್ಕರ್ ಬಾಂಬನ್ನಡು ಎಲ್ಲ ಒಬ್ರಿಗೆ ಹೊಡಿ ಅಂತ ಹೇಳಿದ್ದಲ್ಲ. ಅರೆ, ಒಬ್ಬ ಕುಕ್ಕರ್ ಬಾಂಬನ್ನ ಹಿಡ್ಕೊಂಡು ಇಲ್ಲಿ ಬಂದ್ರೆ ಅವ ಇವತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಬ್ರದರ್ ಆಗ್ತಾನೆ. ಅವನ್ ಭಯೋತ್ಪಾದನೆ ಮಾಡ್ಲಿಕ್ಕೆ ಬಂದದ್ದಲ್ವಾ? ಅವನ್ ಭಯೋತ್ಪಾದನೆ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಬಂದದ್ದಲ್ವಾ? ಅಂತಹ ಪಿ ಎಫ್ ಐ ಕೇಸುಗಳನ್ನ ವಾಪಸ್ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅದೇ ಪಿ ಎಫ್ ಐ ಅನ್ನ ಪ್ರವೀಣ್ ನೆಟ್ಟಾರ ಹತ್ಯೆ ಆಗಿರ್ತಕ್ಕಂಥ ಸಂದರ್ಭ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಗೃಹ ಸಚಿವರು ದಿಟ್ಟವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ಳುವುದರ ಮುಖಾಂತರ ಇಡೀ ದೇಶದಲ್ಲಿ ಪಿ ಎಫ್ ಐ ಅನ್ನ ಬ್ಯಾನ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಕೇಂದ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ಉಳ್- ವಿಶೇಷವಾಗಿ ಕರಾವಳಿಗೆ ಹೊಸ ಒಂದು ವಿಂಗ್ ಬಂದಿದೆ ಇವತ್ತು. ಯಾವ್ದು? ಆಂಟಿ ಕಮ್ಯುನಲ್ ವಿಂಗ್ ಅಲ್ಲ ಕಿಶೋರಣ್ಣ, ಆಂಟಿ ಕಮ್ಯುನಲ್ ವಿಂಗ್ ಅಂತ ಬಂದಿದೆ. ನಾನು ಅಭಿನಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನೀವು ನಿಜವಾಗಿ ಇಲ್ಲಿ ಸಮಾಜ ಶಾಂತಿ ಸೌಹಾರ್ದತೆಯಿಂದ ಬಾಳ್ಬೇಕು ಅಂತ ಹೇಳಿದ್ರೆ ಆಂಟಿ ಕಮ್ಯುನಲ್ ವಿಂಗ್ ಅನ್ನ ತಂದಿರ್ತಕ್ಕೆ ನಿಮಗೆ ಶಹಬಾಸ್. ಆದ್ರೆ ತಕ್ಷಣ ಇವತ್ತು ಯಾರೆಲ್ಲ ಆ ಡ್ರಗ್ಸ್ ದಂಧೆ ಹಿಂದೆ ಇದ್ದಾರೆ ಅವರ ಬಾಲವನ್ನ ಕತ್ತರಿಸುವಂತ ಕೆಲಸವನ್ನ ಮಾಡಿ. ಅದು ಬಿಟ್ಟು ಯಾರು ಸಂಘಟನೆಯಲ್ಲಿ ಭಾಷಣ ಮಾಡ್ತಾನೆ, ಯಾರು ಸಂಘಟನೆಯ ನೇತೃತ್ವವನ್ನು ವಹಿಸಿದಾನೆ, ಅವನು ಬಾಲ ಕಟ್ ಮಾಡ್ಲಿಕ್ಕೆ ಹೋದ್ರೆ ಮಾತ್ರ ಅದರ ಪರಿಣಾಮ ನೆಟ್ಟಾಗಿರಲ್ಲ ಅಂತ ಹೇಳುವಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾರೆ. ಯಾರು ಇವತ್ತು ಗೋಹತ್ಯೆಯ ದಂಧೆಯನ್ನ ಮಾಡ್ತಾ ಇದ್ದಾರ, ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರ, ಅವರ ಬಾಲವನ್ನ ಕಟ್ ಮಾಡುವಂತ ಕೆಲಸವನ್ನ ಮಾಡಿ.
ನಾವು ನಿಮ್ ಜೊತೆ ಸಹಕಾರವನ್ನು ಮಾಡ್ತೀವಿ. ಅದು ಹೊರತುಪಡಿಸಿ ಯಾರು ಸ್- ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಬಜರಂಗದಳ, ಬಿಜೆಪಿ ಇದರ ಕಾರ್ಯವನ್ನ ಮಾಡ್ತಾನೆ, ಅವನು ಕಾರ್ಯಕರ್ತ ಅಂತ ಹೇಳುವ ಕಾರಣಕ್ಕೋಸ್ಕರ ಅವನನ್ನ ಬಂಧನ ಮಾಡುವಂಥದ್ದು, ಅವನಿಗೆ ಆ, ರೌಡಿ ಶೀಟರ್ ಮಾಡುವಂಥದ್ದು, ಅವನನ್ನು ರೌಡಿ ಶೀಟರ್ ಅಂತ ಬಿಂಬಿಸುವಂತ ಕೆಲಸವನ್ನ ಮಾಡಿದ್ರೆ ಸಮಾಜಕ್ಕೆ ಚೆನ್ನಾಗಿ ಗೊತ್ತಿದೆ, ಸಮಾಜಕ್ಕೆ ಚೆನ್ನಾಗಿ ಗೊತ್ತಿದೆ. ಹಿಂದೂ ಸಮಾಜಕ್ಕೋಸ್ಕರ ತಾನು ರೌಡಿ ಶೀಟರ್ ಆದ್ರೂ ತೊಂದರೆ ಇಲ್ಲ, ಗಡಿ ಪಾರಾದ್ರೂ ತೊಂದರೆ ಇಲ್ಲ. ಹಿಂದೂ ಸಮಾಜದ ಕಾರ್ಯ ಅಂತ ಹೇಳಿದ್ರೆ ತಾನು ಯಾರೋ ಒತ್ತಾಯ ಮಾಡಿ ಸಂಬಳ ಕೊಡ್ತೇವೆ ಅಂತ ಆಸೆಯನ್ನ ಕೊಟ್ಟದಕ್ಕೆ ಬಂದದ್ದಲ್ಲ. ನಾನು ಸ್ವಯಂ ನಿನ್ನ ಯೋಚನೆಯ ನಿರ್ಧಾರ ಮಾಡಿ ಹಿಂದೂ ರ- ಸಮಾಜಕ್ಕೋಸ್ಕರ ಅರ್ಪಣೆ ಮಾಡ್ತೇನೆ ಅಂತ ಹೇಳುವಂತ ಬಂದಿರತಕ್ಕಂತ ನೂರಲ್ಲ, ಸಾವಿರ ಅಲ್ಲ, ಲಕ್ಷಗಟ್ಟಲೆ ಕಾರ್ಯಕರ್ತರು ನಮ್ಮ ಸಂಘಟನೆಗಳಲ್ಲಿದ್ದಾರೆ. ನಾವು ಎದೆ ತಟ್ಕೊಂಡು ಹೇಳ್ತೀವಿ, ಅಂತ ಸಂಘಟನೆಯ ಕಾರ್ಯಕರ್ತರುಗಳು ನಾವು ನೆನಪಿಟ್ಟುಕೊಳ್ಳಿ.
ಬೋಲೋ ಭಾರತ್ ಮಾತಾ ಕೆ. ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ದಮನಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ದಮನಿಸುತ್ತಿರುವ ರಾಜ್ಯ ಸ- ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾಮಾಜಿಕ ಸಂಘಟನೆಗಳ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸನ್ನು ದಾಖಲಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾಮಾಜಿಕ ಸಂಘಟನೆಗಳ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸನ್ನು ದಾಖಲಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ದಮನಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.